TET 1ನೇ ಮತ್ತು 5ನೇ ತರಗತಿಗೆ ಸಂಬಂಧಿಸಿದ ಗಣಿತ ಬೋಧನಾ ಪದ್ಧತಿ ಪ್ರಶ್ನೋತ್ತರಗಳು.
ಮೊದಲನೆಯ ಪ್ರಶ್ನೆ: ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು? ಅ. ವಿದ್ಯಾರ್ಥಿಗಳನ್ನ ವರ್ಗೀಕರಿಸುವುದು ಮತ್ತು ತೇರ್ಗಡೆಗೊಳಿಸುವುದು. ಬಿ. ಸೆಮಿಸ್ಟರ್ ಹಂತದಲ್ಲಿ ನಡೆಯುವ ಒಂದು ಚಟುವಟಿಕೆ. ಸಿ. ಕೇವಲ ಹಿಮ್ಮಾಹಿತಿಯನ್ನ ಒದಗಿಸುವುದು. ಡಿ. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಅಂತರ್ಗತವಾಗಿದೆ.
ಸರಿಯಾದ ಉತ್ತರ ಬಿ. ಸೆಮೆಸ್ಟರ್ ಹಂತದಲ್ಲಿ ನಡೆಯುವ ಒಂದು ಚಟುವಟಿಕೆ.
ತರಗತಿಯ ಬೋಧನಾ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಬಳಸಬಾರದ ತಂತ್ರ ಯಾವುದು? ಎ. ಪ್ರಾತ್ಯಕ್ಷಿಕೆ ಪಾಠ. ಬಿ. ಬೋಧನೆಯ ಬಗ್ಗೆ ಸತತ ಚಿಂತನೆ. ಸಿ. ಅಣುಬೋಧನೆ. ಡಿ. ಪಾಠವೀಕ್ಷಣೆ.
ಸರಿಯಾದ ಉತ್ತರ ಬಿ. ಬೋಧನೆಯ ಬಗ್ಗೆ ಸತತ ಚಿಂತನೆ.
ಶಾಲೆಯ ಅವಧಿ ಬಳಿಕ ವಿದ್ಯಾರ್ಥಿಯು ತನ್ನ ಮನೆಯ ಸುತ್ತಳತೆಯನ್ನು ಅಳೆಯುತ್ತಾನೆ. ಇದು 5E ಮಾದರಿಯ ಈ ಹಂತವನ್ನು ಸೂಚಿಸುತ್ತದೆ. ಎ. ಮೌಲ್ಯಮಾಪನ. ಬಿ. ವ್ಯಕ್ತಪಡಿಸುವುದು. ಸಿ. ವಿಸ್ತರಿಸುವುದು. ಡಿ. ಪರಿಶೋಧಿಸುವುದು.
ಸರಿಯಾದ ಉತ್ತರ ಡಿ. ಪರಿಶೋಧಿಸುವುದು. ರೇಖಾಗಣಿತ, ಬೀಜಗಣಿತ, ನಕ್ಷೆಗಳು, ಸಂಖ್ಯಾಶಾಸ್ತ್ರ ಮತ್ತು ಲೆಕ್ಕಾಚಾರಗಳನ್ನು ಸುಲಭವಾಗಿ ಒಂದೇ ಚೌಕಟ್ಟಿನಲ್ಲಿ ಪರಿಣಾಮಕಾರಿಯಾಗಿ ಎಲ್ಲಾ ಹಂತದ ಕಲಿಕೆಯಲ್ಲಿ ಬಳಸಬಹುದಾದ ಸಾಫ್ಟ್ವೇರ್ ಯಾವುದು? A. Stellarium. B. PhET Simulations. C. GeoGebra. D. ಕೆಲ್ಜಿಯಂ.
ಸರಿಯಾದ ಉತ್ತರ ಬಿ. ಫೇಟ್ ಸಿಮ್ಯುಲೇಷನ್ಸ್.
ಒಂದು ಸಾಮಾನ್ಯ ತತ್ವ ನಿಯಮವನ್ನು ಮೊದಲು ತೆಗೆದುಕೊಂಡು ಅದರಿಂದ ತೀರ್ಮಾನಗಳನ್ನು ಪಡೆಯುವ ಬೋಧನಾ ವಿಧಾನ ಯಾವುದು? ಎ. ಅನುಗಮನ ವಿಧಾನ. ಬಿ. ನಿಗಮನ ವಿಧಾನ. ಸಿ. ಪ್ರಾಯೋಗಿಕ ವಿಧಾನ. ಡಿ. ಯೋಜನಾ ವಿಧಾನ.
ಸರಿಯಾದ ಉತ್ತರ ಬಿ. ನಿಗಮನ ವಿಧಾನ.
ಪ್ರಾಥಮಿಕ ಹಂತದಲ್ಲಿ ಗಣಿತ ಶಿಕ್ಷಣವನ್ನು ಕಲಿಸಬೇಕೆಂದು ಎನ್ಸಿಎಫ್ 2005ರಲ್ಲಿ ಪರಿಗಣಿಸಿರುವುದು: ಎ. ಮಕ್ಕಳ ಮನೋವೈಜ್ಞಾನಿಕ ತರ್ಕಕ್ಕಿಂತ ಗಣಿತ ತರ್ಕವೇ ಹೆಚ್ಚಾದದ್ದು. ಬಿ. ಗಣಿತೀಯ ತರ್ಕಕ್ಕಿಂತ ಮಕ್ಕಳ ಮನೋವೈಜ್ಞಾನಿಕ ತರ್ಕವೇ ಹೆಚ್ಚಾದದ್ದು. ಸಿ. ಭವಿಷ್ಯದ ಉದ್ಯೋಗದ ಆಯ್ಕೆಯ ಅವಶ್ಯಕತೆ ಅನುಗುಣವಾಗಿ. ಡಿ. ಭಾವನೆಗಳ ವಾದಾನುವಾದ, ಚರ್ಚೆ ಮತ್ತು ಸಾಕ್ಷ್ಯಾಧಾರಗಳ ಅನುಗುಣವಾಗಿ.
ಸರಿಯಾದ ಉತ್ತರ ಬಿ. ಗಣಿತೀಯ ತರ್ಕಕ್ಕಿಂತ ಮಕ್ಕಳ ಮನೋವೈಜ್ಞಾನಿಕ ತರ್ಕವೇ ಹೆಚ್ಚಾದದ್ದು.
ಗಣಿತವು ಎಲ್ಲಾ ವಿಜ್ಞಾನಗಳ ಮುಖ್ಯದ್ವಾರ ಮತ್ತು ಕೀಲಿ ಇದ್ದಂತೆ ಎಂದು ಹೇಳಿದವರು ಯಾರು? A. Gauss, B. Comte, C. Bacon, D. Lindsay.
ಸರಿಯಾದ ಉತ್ತರ ಎ. ಗಾಸ್. ಶಿಕ್ಷಕರು ತಮ್ಮ ತರಗತಿಯಲ್ಲಿ ಗಣಿತ ಕಲಿಕಾ ಪರಿಸರವನ್ನು ಸೃಜನಾತ್ಮಕ ಆಲೋಚನೆಗಳಿಗೆ ಪ್ರೋತ್ಸಾಹಿಸುವಂತೆ ನಿರ್ಮಾಣ ಮಾಡಬೇಕಾದದ್ದು: ಅ. ಅಸಾಧಾರಣ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ. ಬ. ಸಾಧಾರಣ ವಿದ್ಯಾರ್ಥಿಗಳಿಗೆ ಮಾತ್ರ. ಸಿ. ಎಲ್ಲ ವಿದ್ಯಾರ್ಥಿಗಳಿಗೆ. ಡಿ. ಸೃಜನಾತ್ಮಕವಾಗಿ ಆಲೋಚಿಸಲು ಶಕ್ತ ಮತ್ತು ಅಸಕ್ತರಾದ ವಿದ್ಯಾರ್ಥಿಗಳಿಗೆ ಮಾತ್ರ.
ಸರಿಯಾದ ಉತ್ತರ ಸಿ. ಎಲ್ಲಾ ವಿದ್ಯಾರ್ಥಿಗಳಿಗೆ.
ಶಿಕ್ಷಕರು ಬೇರೆ ಬೇರೆ ತ್ರಿಭುಜಗಳ ಕೋನಗಳನ್ನು ಪರಿಚಯಿಸಿ ಅಂತಿಮವಾಗಿ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿಯಾಗಿರುತ್ತದೆ ಎಂದು ಸಾಮಾನ್ಯೀಕರಿಸುವುದು ಇಲ್ಲಿ ಅನುಸರಿಸುವ ಬೋಧನಾ ವಿಧಾನ ಯಾವುದು? ಎ. ಉಪನ್ಯಾಸ ವಿಧಾನ, ಬಿ. ಅನುಗಮನ ವಿಧಾನ, ಸಿ. ನಿಗಮನ ವಿಧಾನ, ಡಿ. ವಿಶ್ಲೇಷಣಾ ವಿಧಾನ.
ಸರಿಯಾದ ಉತ್ತರ ಬಿ. ಅನುಗಮನ ವಿಧಾನ.
ಗಣಿತ ಕಲಿಕೆಯಲ್ಲಿ ವಿದ್ಯಾರ್ಥಿಗಳ ತಾರ್ಕಿಕತೆಯನ್ನು ಪ್ರೋತ್ಸಾಹಿಸುವಂತಹ ತರಗತಿ ಕೋಣೆಯನ್ನು ಸೃಷ್ಟಿಸುವಾಗ ಈ ಕೆಳಗಿನ ಯಾವ ಅಂಶ ಸಹಕಾರಿಯಾಗುವುದಿಲ್ಲ?
ಎ. ತರಗತಿಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಲು ಪ್ರೋತ್ಸಾಹಿಸಬೇಕು. ಬಿ. ಶಿಕ್ಷಕರು ತಪ್ಪು ಉತ್ತರಗಳನ್ನು ವಜಾಗೊಳಿಸಿ ವಿದ್ಯಾರ್ಥಿಗಳು ತಮ್ಮ ಉತ್ತರಗಳನ್ನು ಸಮರ್ಥಿಸಿಕೊಳ್ಳಲು ಅವಕಾಶ ನೀಡದಿರುವುದು. ಸಿ. ಗಣಿತ ತರಗತಿಗಳು ಕೇವಲ ಸಮಸ್ಯೆಗಳನ್ನು ಬಿಡಿಸುವ ಮತ್ತು ರೂಢಿಸುವುದಾಗಿರಬಾರದು. ಡಿ. ವಿದ್ಯಾರ್ಥಿಗಳೇ ಸ್ವತಃ ಸಮಸ್ಯೆಗಳನ್ನು ಸೃಷ್ಟಿಸಿ ಅದನ್ನು ಪರಿಹರಿಸಲು ಪ್ರೋತ್ಸಾಹಿಸಬೇಕು.
ಸರಿಯಾದ ಉತ್ತರ ಬಿ. ಶಿಕ್ಷಕರು ತಪ್ಪು ಉತ್ತರಗಳನ್ನು ವಜಾಗೊಳಿಸಿ ವಿದ್ಯಾರ್ಥಿಗಳು ತಮ್ಮ ಉತ್ತರಗಳನ್ನು ಸಮರ್ಥಿಸಿಕೊಳ್ಳಲು ಅವಕಾಶ ನೀಡದಿರುವುದು.
ಕ್ಷೇತ್ರಗಣಿತ ಬೋಧನೆಯ ಅಂತ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಮನೆಗೆಲಸವನ್ನು ಕೊಡುವುದು ಎ. ವಿರಾಮಕಾಲ ಬಳಸಿಕೊಳ್ಳಲು. ಬಿ. ವಿದ್ಯಾರ್ಥಿಗಳನ್ನು ಅವಿಶ್ರಾಂತವಾಗಿಡಲು. ಸಿ. ಗಳಿಸಿದ ಜ್ಞಾನವನ್ನು ಅನ್ವಯಿಸಲು. ಡಿ. ಪೋಷಕರ ಗಮನಕ್ಕೆ ತರಲು.
ಸರಿಯಾದ ಉತ್ತರ ಸಿ. ಗಳಿಸಿದ ಜ್ಞಾನವನ್ನು ಅನ್ವಯಿಸಲು.
ಗಣಿತ ವಿಷಯವನ್ನು 1ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಶಿಕ್ಷಣದ ಒಂದು ಕಡ್ಡಾಯ ಭಾಗವಾಗಿ ಇಡುವುದು ಎಂದು ಸಲಹೆ ನೀಡಿದ ಆಯೋಗ ಯಾವುದು? ಎ. ರಾಧಾಕೃಷ್ಣನ್ ಆಯೋಗ, ಬಿ. ಸಾರ್ಜೆಂಟ್ ಆಯೋಗ, ಸಿ. ಹಾರ್ಟಿಗ್ ಆಯೋಗ, ಡಿ. ಕೊಠಾರಿ ಆಯೋಗ.
ಸರಿಯಾದ ಉತ್ತರ ಡಿ. ಕೊಠಾರಿ ಆಯೋಗ.